Friends, welcome back to my channel. ನಾನು ಶೋಭಾ. ನಾನಿವತ್ತು ಇವಾಗ ತುಂಬಾ ಟೇಸ್ಟಿಯಾಗಿರೋಂಥ ಮೆಣಸಿನ್ಕಾಯಿ ಮಸಾಲ ಬಜ್ಜಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಚಳಿ ಇದೆ, ಮಳೆಗಾಲ ಕೂಡ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಮಳೆ ಬೀಳ್ತಾ ಇದ್ದಾಗ ಮತ್ತು ಟೀ ಜೊತೆಗೆ ಸಖತ್ ಟೇಸ್ಟಿ ಇರೋಂಥ ಮಸಾಲ ಬಜ್ಜಿ ಯಾವ ರೀತಿ ಮಾಡೋದು ಅಂತೇಳಿ ಸೊ ಬನ್ನಿ ನೋಡ್ಕೊ ಬನ್ನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇದನ್ನ ಮಸಾಲ ಬಜ್ಜಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್.
ಬಜ್ಜಿ ಮೆಣಸಿನ್ಕಾಯಿ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಅದು ಕೂಡ ತಗೋಬೋದು. ಇದರಲ್ಲಿ ಒಳಗಡೆ ಇರುವಂಥ ಬೀಜ ಎಲ್ಲ ತೆಗಿಬೇಕು.
ಮೆಣಸಿನ್ಕಾಯಿ ಎಲ್ಲನೂ ನಾನು ನೀಟಾಗಿ ವಾಶ್ ಮಾಡಿ ಇವಾಗ ಒಂದು ಬಟ್ಟೆಯಿಂದ ಫುಲ್ಲು ಡ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ಇರುವಂಥ ಬೀಜ ತೆಗೆದುಬಿಡೋಣ. ಅವಾಗ ನಮಗೆ ಇದ್ರೊಳಗಡೆ ಒಂದು ಮಸಾಲಾನ ರೆಡಿ ಮಾಡಿಕೊಂಡು ಸ್ಟಫಿಂಗ್ ಮಾಡ್ತೀನಿ. ಯಾವ ರೀತಿ ಅಂತೇಳಿ ನೋಡ್ಬೋದು ನೀವು. ಇಲ್ಲಿ ನಾನು ಈ ರೀತಿ ಮಧ್ಯಭಾಗ ಒಂದು ಸೈಡ್ ಮಾತ್ರನೇ ಓಪನ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಇಷ್ಟು ಓಪನ್ ಮಾಡಿಬಿಟ್ಟು ಇದ್ರೊಳಗಡೆ ಇರುವಂಥ ಬೀಜ ಎಲ್ಲ ತೆಗೆದುಬಿಡೋಣ. ನೀವು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಅದು ತಗೊಳ್ಳಿ. ನನಗೆ ಅದು ಸಿಕ್ಕಿಲ್ಲ ಅಂಥೇಳಿ ನಾನು ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಸ್ಪೂನಿಂದ ಈ ರೀತಿಯಾಗಿ ಒಳಗಡೆ ಇರುವಂಥ ಬೀಜ ಎಲ್ಲ ರಿಮೂವ್ ಮಾಡ್ಕೊಂಬಿಡೋಣ. ಅವಾಗ ನಮಗೆ ಖಾರ ಅನ್ಸಲ್ಲ, ಇಡೀ ಮೆಣಸಿನ್ಕಾಯಿ ಹಾಗೆ ತಿನ್ಬೋದು. ಸೊ ಇವಾಗ ಮಳೆ ಬರ್ತಾ ಇದೆ. ಸೊ ಈ ರೀತಿ ಮಸಾಲ ಮೆಣಸಿನ್ಕಾಯಿ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರತ್ತೆ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಬೀಜನ ತೆಗೆದಿದ್ದೀನಿ ನಾನು. ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿಯಾಗಿ ಫಸ್ಟು ಕಟ್ ಮಾಡಿಕೊಂಡು ಆಮೇಲೆ ಮಸಾಲ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತೀನಿ. ನೋಡಿ, ನಾನು ಧನಿಯಾ ಬಂದು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾ ಇದ್ರೆ ಮೆಣಸಿನ್ಕಾಯಿ ಬಜ್ಜಿ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ. ನೋಡಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ತಿಂತಾ ಇದ್ದರೆ. ಒಂದು 4ರಿಂದ 5 ಮೆಣಸು ಕಾಳು ಹಾಕ್ಕೊಳ್ಳಿ. ಮಕ್ಕಳು ತಿನ್ನಂಗಿದ್ರೆ ಮೆಣಸು ಕಾಳನ್ನ ನೀವು ಸ್ಕಿಪ್ ಮಾಡಿಕೊಂಡು ಒಂದೆರಡು ಹಾಕ್ಕೊಳ್ಳಿ ಸಾಕು. ನಾನು ಒಂದು 4-5 ಮೆಣಸು ಕಾಳು ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟೇ ಇಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಒಂದು 7-8 ಹೆಸರು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ರೀತಿ ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಖಾರ ಸೇರಿಸ್ತಾ ಇದ್ದೀನಿ. ಮಿಕ್ಚೇರು ಇಲ್ಲ ನಿಮ್ಮ ಹತ್ರ ಯಾವ್ದಾನ ಸೇವ್ ಇದ್ದರೆ ಅದು ಸೇರಿಸ್ಕೊಳ್ಳಿ. ಇದೇ ಒಂದು ಒಳ್ಳೆ ಮಸಾಲ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಕಾನ್ಫ್ಲೆಕ್ಸ್ ಮಿಕ್ಚರ್ ಇತ್ತು, ಅದನ್ನೇ ಒಂದು ಹಿಡಿಯಷ್ಟು ಹಾಕಿ ಫಸ್ಟು ಮಿಕ್ಸಿಲಿ ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿನ ಮಾಡ್ಕೋತೀನಿ. ಒಂದಿಷ್ಟು ಕಾರ್ನ್ಫ್ಲವರ್ ಹಾಕಿ ಇವಾಗ ಇದನ್ನು ತರ್ತರಿಯಾಗಿ ನೀರು ಹಾಕಿದ್ರೆ ಹಾಗೇ ಪುಡಿನ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ಪುಡಿನ ಮಾಡಿದ್ದೀನಿ. ಇಷ್ಟು ಪುಡಿ ಆದರೆ ಸಾಕಾಗುತ್ತೆ. ಎಲ್ಲ ಪುಡಿ ಮಾಡಾಗಿದೆ ತರ್ತರಿಯಾಗಿ. ಒಂದು ಸ್ವಲ್ಪ ಉಪ್ಪು ಹಾಕೋಣ ಇವಾಗ. ಸೊ ಸ್ಟಫಿಂಗ್ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಉಪ್ಪು ಹಾಕೊಳ್ಳೋಣ. ಇಷ್ಟು ಹೋಮ್ ಕಾಳು ತೊಗೊಂಡಿದ್ದೀನಿ, ಅಜ್ವಾನ್ ಏನು ಹೇಳ್ತೀವೋ ಅದು ತೊಗೊಂಡಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಇರುತ್ತೆ. ಸೊ ಇದನ್ನು ಒಂದು ಸ್ವಲ್ಪ ಕೈಯಿಂದ ಈ ಥರ ಕ್ರಷ್ ಮಾಡಿ ಹಾಕೊಳ್ಳೋಣ. ಎಲ್ಲ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಮೆಣಸಿನ್ಕಾಯಲ್ಲಿ ಸ್ಟಫಿಂಗ್ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿ ಮತ್ತೆ ಕಲಿಸ್ಕೊಳ್ಳೋಣ. ನೋಡಿ, ಅರ್ಧ ಪೂರ್ತಿಯಾಗಿ ಲಿಂಬೆಹಣ್ಣು ಹಾಕಿದ್ದೀನಿ. ಇವಾಗ ನೀಟಾಗಿ ಕಲಿಸ್ಕೊಂಬಿಡೋಣ. ನೋಡಿ, ಈ ರೀತಿ ಮುಷ್ಟಿ ಕಟ್ಟಿದ್ರೆ ಕಟ್ಟೋ ಥರ ಇರಬೇಕು ಈ ರೀತಿಯಾಗಿ.
ಬೀಜ ತೆಗ್ದಿರೋಂಥ ಮೆಣಸಿನ್ಕಾಯಿಗೆ ನಾವು ಈ ಮಸಾಲಾನ ಫುಲ್ಲು ಸ್ಟಫಿಂಗ್ ಮಾಡ್ಕೋಬೇಕು. ಈ ರೀತಿಯಾಗಿ ಫಿಲ್ ಮಾಡಿಕೊಂಡ್ರೆ ನಮಗೆ ಓಪನ್ ಆಗಿ ಆಚೆ ಬರೋದು ಆ ಥರ ಏನೂ ಆಗೋದಿಲ್ಲ. ಸೊ ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿ ಫಿಲ್ ಮಾಡ್ಕೊಂಡ್ಬಿಡ್ತೀನಿ.
ಮೆಣಸಿನ್ಕಾಯಿ ಫುಲ್ಲಾಗಿ ಇವಾಗ ಮಸಾಲಾನ ಫಿಲ್ ಮಾಡಾಗಿದೆ. ಸೊ ಬನ್ನಿ, ಇವಾಗ ಬೇಗ ಬೇಗನೆ ಕಡಲೆ ಹಿಟ್ಟಿನ ಬ್ಯಾಟರ್ನ ರೆಡಿ ಮಾಡಿಕೊಂಡು ಸೊ ಎಣ್ಣೆಯಲ್ಲಿ ಬಿಟ್ಟು ಸೊ ಮಳೆ ಬರ್ತಾ ಇದ್ದಂಗೆ ಈ ರೀತಿ ಟೀ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಮೆಣಸಿನ್ಕಾಯಿ ಎಲ್ಲನೂ ಈ ರೀತಿಯಾಗಿ ನಾನು ಫುಲ್ ಫಿಲ್ ಮಾಡಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ನಾವು ಹಿಟ್ಟನ್ನ ರೆಡಿ ಮಾಡಿಕೊಂಡು ಬಜ್ಜಿ ಮಾಡ್ಕೊಳ್ಳೋಣ. ನಾನು ಕಡಲೆ ಹಿಟ್ಟು ಇದರಲ್ಲಿ ಜಲ್ದಿ ಇಟ್ಕೊತಾ ಇದ್ದೀನಿ. ಏನಾದರೂ ಕಡ್ಡಿ ಏನಾದರೂ ಗಂಟುಗಳಿದ್ದರೆ ಎಲ್ಲ ಬಂದಿಲ್ಲ ಅಂತೇಳಿ 1/4 kg ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನೈಸಾಗಿ ಜಲ್ದಿ ಇಟ್ಕೊಂಡ್ಬಿಡೋಣ. ಎಲ್ಲ ನಾನು ಸಾಣಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇವಾಗ ನಮಗೆ ಹಿಟ್ಟು ಕಲಸೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಸಾಕು. ಇಷ್ಟು ಅಜ್ವಾನ್ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಅವಾಗೇನೂ ಹಾಕಿದ್ದೀನಿ, ಇವಾಗ ಸ್ವಲ್ಪ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಬಿಡೋಣ. ಫಸ್ಟ್ ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ.
ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಮಗೆ ಬಜ್ಜಿ ಮಾಡೋದಕ್ಕೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿನ ಕಲಿಸ್ಕೊಳ್ಳೋಣ. ನಾನು ಸೋಡಾ ಪುಡಿ ಹಾಕೋದನ್ನು ಮರ್ತಿದ್ದೆ. ಒಂದು ಸ್ವಲ್ಪ ಅಡುಗೆ ಸೋಡಾ ಪುಡಿ ಒಂದು ಚಿಟಿಕೆ ಆಗುವಷ್ಟು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬಜ್ಜಿ ನಾವು ಎಷ್ಟು ಗಟ್ಟಿ ಇರಬೇಕು ಅಷ್ಟು ನೋಡಿ, ಈ ಹದಕ್ಕಿದ್ದಾಗ ನಾವು ಅಷ್ಟೇ ನೀರನ್ನ ಹಾಕ್ಕೋಬೇಕು. ಈ ಹದಕ್ಕಿದ್ದಾಗ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಜಾಸ್ತಿ ತೆಳುಗೆ ಮಾಡ್ಕೊಂಬಿಟ್ರೆ ಎಣ್ಣೆಲಿ ಹಾಕಿದ ಕೂಡಲೇ ಹಿಟ್ಟು ಒಂದು ಕಡೆ ಮೆಣಸಿನ್ಕಾಯಿ ಒಂದು ಕಡೆ ಆಗಿಬಿಡುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಆ ಥರ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು ಗ್ಲಾಸಲ್ಲಿ ಹಾಕಿ ಡಿಪ್ ಮಾಡಿ ಕೂಡ ನೀವು ಬಜ್ಜಿ ಮಾಡ್ಕೋಬೋದು. ಹಿಟ್ಟು ನೀವು ಬೇಕಾದರೆ ನಿಮಗೆ ಡೈರೆಕ್ಟಾಗಿ ಹಾಕೊಳ್ಳೋಕ್ಕಾಗಿಲ್ಲ ಅಂದರೆ ಈ ರೀತಿಯಾಗಿ ಗ್ಲಾಸಲ್ಲಿ ಹಾಕಿ ಕೂಡ ನೀವು ಬಜ್ಜಿನ ಬಿಡ್ಬೋದು. ಸೊ ನನಗೆ ಮೆಣಸಿನ್ಕಾಯಿ ತುಂಬಾ ದೊಡ್ಡ ದೊಡ್ಡದಾಗಿತ್ತು, ಅಂದರೆ ಉದ್ದ ಜಾಸ್ತಿ ಇತ್ತು ನನಗೆ. ಹಾಗಾಗಿ ನಾನು ಮತ್ತೆ ಒಂದೆರಡು ಮಾತ್ರನೇ ಗ್ಲಾಸಲ್ಲಿ ಡಿಪ್ ಮಾಡಿಕೊಂಡು ಬಜ್ಜಿನ ಹಾಕಿದ್ದೀನಿ. ಮತ್ತು ಅದೇ ಪಾತ್ರೆಗೆ ಬೌಲ್ಗೆ ಹಿಟ್ಟು ಹಾಕ್ಕೊಂಡು ಮತ್ತೆ ಅದೇ ರೀತಿ ಬಿಡ್ತಾಯಿದ್ದೀನಿ. ಸೊ ಪಾತ್ರೆಯಲ್ಲಿ ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಬಂತು. ನನಗೆ ಗ್ಲಾಸಲ್ಲಿ ಹಾಕಿದಾಗ ಅಷ್ಟು ಚೆನ್ನಾಗಿ ಅಂದರೆ ಅರ್ಧ ಮಾತ್ರ ಮುಣಗ್ತಾಯಿತ್ತು, ಇನ್ನು ಅರ್ಧ ಹಾಗೆ ಇತ್ತು. ಹಾಗಾಗಿ ನಾನು ಎಲ್ಲನೂ ಒಂದು ಮೂರು ಮೂರು ಮೆಣಸಿನ್ಕಾಯಿನ ಈ ರೀತಿಯಾಗಿ ನಾವು ಡೀಪ್ ಫ್ರೈನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋಂಥ, ಮಳೆ ಬೀಳ್ತಾ ಇದ್ದಾಗ ಈ ರೀತಿಯಾಗಿ ಸಂಜೆ ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ಒಬ್ಬೊಬ್ಬರು ಎರಡೆರಡು ಮೆಣಸಿನ್ಕಾಯಿನ ಆರಾಮ್ಸೆ ತಿನ್ಬೋದು. ಅಷ್ಟು ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ ಇವತ್ತು. ನಿಮ್ಮ ಹತ್ರ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಏನಾದರೂ ಸಿಕ್ಕಿದ್ರೆ, ಅಂದರೆ ಚಿಕ್ಕದ ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಸಿಗುತ್ತೆ. ಹಳ್ಳಿ ಸೈಡಲ್ಲಿ ಮಾಡ್ತಾರೆ ನೋಡಿ ಬಜ್ಜಿ, ಆ ರೀತಿ ಕೂಡ ಮಾಡ್ಬೋದು. ಸೊ ನನಗೆ ಆ ಮೆಣಸಿನ್ಕಾಯಿ ಸಿಗಲಿಲ್ಲ ಅಂಥೇಳಿ ನಾನು ಬಜ್ಜಿ ಮೆಣಸಿನ್ಕಾಯಿನ ತಂದು ಈ ರೀತಿಯಾಗಿ ಮಾಡಿದ್ದೀನಿ. ಸೊ ಇವತ್ತಿನ ಮಸಾಲ ಬಜ್ಜಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನೀಟಾಗಿ ಅದನ್ನು ಒಂದು 5 ನಿಮಿಷ ಆದಮೇಲೆ ಸ್ವಲ್ಪ ಒಂದೊಂದು ಸೈಡಲ್ಲಿ ತಿರುಗಿಸ್ಕೋಬೇಕು. ಅದು ಅಂಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ, ತುಂಬಾ ನೀಟಾಗಿ ಬರುತ್ತೆ. ಸೊ ಕರೆಕ್ಟಾಗಿ ನಮಗೆ ಕಡಾಯಲ್ಲಿ ಎಷ್ಟು ಹಿಡ್ಸುತ್ತೆ ನೋಡಿಕೊಂಡು ಬಜ್ಜಿನ ಹಾಕ್ಕೊಂಡು ಎರಡೂ ಸೈಡಲ್ಲಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಮೆಣಸಿನ್ಕಾಯಿ ಮಾಡ್ಕೊಂಡು ತಿನ್ನಿ, ಮತ್ತೆ ಮತ್ತೆ ಇದೇ ರೀತಿ ಮೆಣಸಿನ್ಕಾಯಿ ಮಾಡ್ಕೊಂಡು ತಿಂತೀರ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ರುಚಿಯಾಗಿತ್ತು ಬಜ್ಜಿ ಮಾತ್ರ. ನಾನು ಯಾವಾಗನ ಒಂದ್ಸರಿ ಮಾಡಿದಾಗ ಇವತ್ತು ನಿಮ್ಮ ಜೊತೆ ನಮ್ಮ ಮನೇಲಿ ಮಾಡ್ತಾಯಿದ್ದೀನಿ ಅಂತೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಸಂಜೆ ಟೀ ಜೊತೆಗಂತೂ ಸಖತ್ ಕಾಂಬಿನೇಷನ್ ಆಗಿರುತ್ತೆ ನೋಡಿ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ ನೀವೇ ಕಮೆಂಟ್ ಮಾಡ್ತೀರಾ. ಸೊ ಹೇಗನ್ನಿಸ್ತು ಅಂಥೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು ಬಜ್ಜಿ, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಲಾಸ್ಟಲ್ಲಿ ಮಿಕ್ಕಿತ್ತು, ಮತ್ತು ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿನ ಹೆಚ್ಚಿ ಪಕೋಡ ರೀತಿಯಲ್ಲಿ ಮಾಡಿಕೊಂಡೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಈರುಳ್ಳಿ ಕರಿಬೇವು ಹಾಕಿ ಅದನ್ನು ಕರಿದ್ರೆ ಸಾಕು, ಪಕೋಡ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಬಜ್ಜಿ ಎಲ್ಲ ಕರೆದಿದ್ದಾದಮೇಲೆ ನಾನು ಒಂದು ಪ್ಲೇಟಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಒಳಗಡೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂಥೇಳಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಬರುತ್ತೆ ಮೆಣಸಿನ್ಕಾಯಿ ಬಜ್ಜಿ ಅಂಥೇಳಿ. ಸೊ ಒಬ್ಬೊಬ್ಬರು ಒಂದೊಂದು ತಿಂದರೂ ಕೂಡ ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಒಳಗಡೆ ಮಸಾಲಾನೂ ಅಷ್ಟೇ ತುಂಬಾ ಚೆನ್ನಾಗಿ ಫಿಲ್ ಆಗಿತ್ತು. ಇದರ ಜೊತೆಗೆ ನಾವು ಸಣ್ಣಗೆ ಹೆಚ್ಚಿರುವಂಥ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡು ತಿಂತಾಯಿದ್ರೆ ಸೊ ಒಬ್ಬೊಬ್ಬರು ಎಷ್ಟು ಬೇಕನ್ನ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಮೆಣಸಿನ್ಕಾಯಿ ಬಜ್ಜಿ ಇಷ್ಟಪಡೋರಿಗೆ ಈ ರೀತಿಯಾಗಿ ಮಾಡಿಕೊಡಿ. ಯಾವಾಗನ ಈ ರೀತಿಯಾಗಿ ಡೈಲಿ ಪ್ಲೇನ್ ಬಜ್ಜಿ ಮಾಡ್ಕೊಳ್ಳೋಕ್ಕಿಂತ ಈ ರೀತಿಯಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಸೊ ನಿಮ್ಮ ಮನೆಯವರೆಲ್ಲ ನಿಮ್ಗೆ ಹೊಗಳ್ತಾರೆ ಏನು ಹಾಕಿ ಮಾಡಿದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಅದರ ಜೊತೆಗೇ ಒಂದು ಸ್ವಲ್ಪ ಈರುಳ್ಳಿ ಪಕೋಡ ಮತ್ತು ಸ್ವಲ್ಪ ಈರುಳ್ಳಿ ನಿಂಬೆಹಣ್ಣು ಜ್ಯೂಸು ಅದೆಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಟೀ ಜೊತೆಗೆ ಸರ್ವ್ ಮಾಡಿದ್ದೆ ನಾನು. ಏಲಕ್ಕಿ ಶುಂಠಿ ಹಾಕಿ ಮಸ್ತಾಗಿರೋಂಥ ಟೀ ಮಾಡಿದ್ದೆ. ಸೊ ಟೀ ಜೊತೆಗೆ ಈ ರೀತಿ ಬಜ್ಜಿನ ಎಂಜಾಯ್ ಮಾಡಿ, ಮಳೆ ಬೀಳ್ತಾ ಇದ್ದಾಗ ಈ ರೀತಿ ಮನೇಲಿರೋರಾದರೆ ಈ ರೀತಿ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ಈ ಬಜ್ಜಿ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಮಸಾಲ ಬಜ್ಜಿಯೊಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ.
ನೋಡ್ಕೊಂಬಂದ್ರಲ್ಲ, ಟೀಗೆ ಒಳ್ಳೆ ಕಾಂಬಿನೇಷನ್ ಇರುವಂಥ ಮೆಣಸಿನ್ಕಾಯಿ ಬಜ್ಜಿ ಯಾವ ರೀತಿ ನಾವು ಮಸಾಲ ಬಜ್ಜಿನ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಈ ಮಸಾಲ ಬಜ್ಜಿಯೊಂದಿಗೆ ಬ್ಲಾಗ್ಸ್ನ ಎಂಡ್ ಮಾಡಿ ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾಳೆ ಸಿಗೋಣ. ಮತ್ತು ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಮುಗಿಸೋಣ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ.